Sindhanur ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಯಚೂರು ತಾಲೂಕಾ ಆರೋಗ್ಯ ಅಧಿಕಾರಿಗಳ ಕಚೇರಿ ಸಿಂಧನೂರು, ಸಾರ್ವಜನಿಕ ಆಸ್ಪತ್ರೆ ಸಿಂಧನೂರು ಮತ್ತು ಸನ್ರೈಸ್ ಸ್ಕೂಲ್ ಆಫ್ ನರ್ಸಿಂಗ್ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆ ವಿಶ್ವ ಸ್ತನ್ಯಪಾನ ಸಪ್ತಾಹ ಆಚರಣೆಯನ್ನ ಮಾಡಲಾಯಿತು. ಈ ಕುರಿತು ಡಾಕ್ಟರ್ ನಾಗರಾಜ್ ಕಾಟ್ವಾ, ಮುಖ್ಯ ವೈದ್ಯಾಧಿಕಾರಿಗಳು ಮಾತನಾಡಿ, ಎದೆ ಹಾಲಿನ ಮಹತ್ವ, ಅದರ ಪ್ರಯೋಜನಗಳ ಬಗ್ಗೆ ಬಾಣಂತಿಯರಿಗೆ ಮನಮುಟ್ಟುವ ರೀತಿಯಲ್ಲಿ ಮನವರಿಕೆಯನ್ನ ಮಾಡಿಕೊಟ್ರು. ನಂತರ ಬಿಎಚ್ಯು ಆದ ಹಿ- ಗೀತಾ ಹಿರೇಮಠ ಅವರು ಮಾತನಾಡಿ, ಎದೆ ಹಾಲಿನ ಉಣಿಸುವಿಕೆಯಿಂದ ತಾಯಿಗೂ ಮಗುಗೂ ಆಗುವ ಉಪಯೋಗದ ಬಗ್ಗೆ ತಿಳಿಸಿದರು. ಸನ್ರೈಸ್ ಕಾಲೇಜ್ ಪ್ರಾಚಾರ್ಯ ಸುನಿಲ್ ಮಾತನಾಡಿ, ಹುಟ್ಟಿದ ಮಗುವಿಗೆ ತಾಯಿಯ ಎದೆ ಹಾಲು ಮೊದಲ ಲಸಿಕೆ. ಹುಟ್ಟಿದ ಕ್ಷಣ ಮಗ್- ಮಗುವಿಗೆ ಎದೆ ಹಾಲು ಕೊಡುವುದರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯು ಬೆಳೆಯುತ್ತದೆ. ಆದ್ದರಿಂದ ಎದೆ ಹಾಲಿನ ಮಹತ್ವವನ್ನು ಎಲ್ಲರೂ ಅರಿತುಕೊಳ್ಬೇಕಂತ ತಿಳಿಸಿದರು. ಈ ಸಂದರ್ಭದಲ್ಲಿ ನಿರ್ಮಲಾ ಶುಶ್ರೂಷಕ ಅಧಿಕಾರಿ, ಹಿರಿಯ ಶುಶ್ರೂಷಕ ಅಧಿಕಾರಿಗಳಾದಂತಹ ಪುಷ್ಪರಾಣಿ, ಶಿವನಮ್ಮ, ಸನ್ರೈಸ್ ಕಾಲೇಜಿನ ವಿದ್ಯಾರ್ಥಿಗಳು ಮತ್ತು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. Venkatesh Nayak, N S T four news bureau, Sindhanur.
ಇಲಾಖೆ ರಾಯಚೂರು, ತಾಲೂಕಾ ಆ, ಆರೋಗ್ಯಾಧಿಕಾರಿಗಳ ಕಚೇರಿ ಸಿಂಧನೂರು ಹಾಗೂ ಸಾರ್ವಜನಿಕ ಆಸ್ಪತ್ರೆ ಸಿಂಧನೂರು ಹಾಗೂ ಸನ್ರೈಸ್ ಇವರ ಸಂಯುಕ್ತಾಶ್ರಯದಲ್ಲಿ ಇವತ್ತು ವಿಶ್ವ ಸ್ತನ್ಯಪಾನ ಸಪ್ತಾಹವನ್ನ ಆಚರಣೆ ಮಾಡ್ತಾ ಇದ್ದೇವೆ. ಇದು ಎದೆಹಾಲಿನ ಮಹತ್ವ ಬಗ್ಗೆ, ಅದರ ಬಗ್ಗೆ ಜನರಲ್ಲಿ ಹೆಚ್ಚು ಅರಿವು ಮೂಡಿಸುವ ಒಂದು ಉದ್ದೇಶ ಇಟ್ಕೊಂಡು ಆಗಸ್ಟ್ ಒಂದರಿಂದ ಆಗಸ್ಟ್ ಏಳನೇ ತಾರೀಕುವರೆಗೂ ಈ ವೀಕ್ ಇರುತ್ತೆ. ಇದು ವಿಶ್ವ ಸ್ತನ್ಯಪಾನ ಸಪ್ತಾಹ, ವರ್ಲ್ಡ್ ಬ್ರೆಸ್ಟ್ ಫೀಡ್ ವೀಕ್ ಅಂತ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ಇವತ್ತಿನ ದಿನಗಳಲ್ಲಿ ತಾಯಿಯ ಎದೆ ಹಾಲು, ಅದರ ಮಹತ್ವದ ಬಗ್ಗೆ ಇನ್ನೂ ಇಷ್ಟೆಲ್ಲ ಎಜುಕೇಟೆಡ್ ಆದ್ರೂ ಅದರ ಮಹತ್ವನ ಇನ್ನೂ ನಾವು ಸರಿಯಾಗಿ ಅರ್ಥಕೊಂಡಿಲ್ಲ. ಈಗಾಗಲೇ ನಮ್ಮ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನಾಗರಾಜ್ ಅವರು ಸಹ ವಿಸ್ತಾರವಾಗಿ ಎಲ್ಲ ವಿಷಯನ ತಿಳಿಸಿದ್ದಾರೆ. ಸೊ ಒಂದು ಮಗು ಹುಟ್ಟಿದ ತಕ್ಷಣ ಅಲ್ಲಿಂದ ಹಿಡಿದು ಕಂಪ್ಲೀಟ್ ಆರು ತಿಂಗಳವರೆಗೂ ತಾಯಿಯ ಎದೆಹಾಲನ್ನು ಬಿಟ್ಟು ಮತ್ತೆ ಏನನ್ನೂ ನಾವು ಮಗುವಿಗೆ ಕೊಡುವಂತಿಲ್ಲ. ಸಂಪೂರ್ಣವಾಗಿ ತಾಯಿಯ ಎದೆಹಾಲನ್ನು ಮಾತ್ರ ಕೊಡಬೇಕು. ಒಂದು ಹನಿ ನೀರನ್ನು ಸಹ ನಾವು ಮಗುವಿಗೆ ಕೊಡುವಂತ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಏನಾಗುತ್ತೆ, ಮಗುವಿಗೆ ನಾವೇನು ಪೋಲಿಯೋ ಸೂಜಿ ಅಂತ ನೀವೇನ್ ಹೇಳ್ತೀರಿ, ಲಸಿಕೆ ಅಂತ ಹೇಳ್ತೀರಿ, ಇದು ನಿಸರ್ಗ ಪ್ರಾಕೃತಿಕವಾಗಿ ಮಗುವಿಗೆ ದೊರೆಯುವ ಪ್ರಥಮ ಲಸಿಕೆ. ತಾಯಿಯ ಎದೆಹಾಲಿನಲ್ಲಿ ಸರಿಯಾಗಿ ಆ ಆ ಮಗು ಆ ಎದೆಹಾಲನ್ನು ಕುಡಿಯಿತು. ವಿಶೇಷವಾಗಿ ಮೊದಲ ದಿನದ ಹಾಲು ಗಟ್ಟಿ ಗಿಣ್ಣು ಹಾಲು ಅಂತ ಹೇಳ್ತೀವಿ, ಕೊಲಾಸ್ಟ್ರಮ್ ಇರುತ್ತೆ. ಅದರಲ್ಲಿ ಮಗುವಿಗೆ ಬೇಕಾದಂತ ಎಲ್ಲ ರೋಗ ನಿರೋಧಕ ಶಕ್ತಿಗಳು ದೊರೀತವೆ. ನಮ್ಮಲ್ಲಿ ಇನ್ನೂ ಬಹಳಷ್ಟು ಜನರಲ್ಲಿ ಒಂದು ತಪ್ಪು ಕಲ್ಪನೆ ಇದೆ.